ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಕೇರಳದಲ್ಲಿರುವ ಒಂದು ಪ್ರಮುಖ ಸ್ಥಳವಾದ ವರ್ಕಳಕ್ಕೆ ಹೋಗ್ತಾ ಇದ್ದೇವೆ. ನೀವು ಶಾಂತಿ ಮತ್ತು ಸಾಹಸದ ಸಮನ್ವಯದೊಂದಿಗೆ ಒಂದು ಸುಂದರ ವಿಶ್ರಾಂತಿಯ ಸ್ಥಳವನ್ನು ಹುಡುಕುತ್ತಿದ್ದರೆ ನೀವು ಸರಿಯಾದ ಸ್ಥಳದಲ್ಲೇ ಇದ್ದೀರಾ. ಈ ಬೀಚ್ನ ಸ್ಪೆಷಾಲಿಟಿ ಏನಂದರೆ ನಿಮಗೆ ಕಡಲ ತೀರದ ಮುಂದೆ ಬೆಟ್ಟ ಅಥವಾ ಕ್ಲಿಫ್ ನೋಡಲಿಕ್ಕೆ ಸಿಗುತ್ತೆ. ಇದು ಇಂಡಿಯಾದಲ್ಲಿ ಕೆಲವೊಂದು ಜಾಗದಲ್ಲಿ ಮಾತ್ರ ಇದೆ. ಬನ್ನಿ ಹಾಗಿದ್ರೆ ತಡ ಮಾಡದೆ ಈ ವರ್ಕಳದ ಒಂದು ಸುಂದರ ಜರ್ನಿ ಮಾಡ್ಕೊಂಡು ಬರೋಣ.
ಸೊ ಈ ಪ್ರಪಂಚದಲ್ಲಿ ಎರಡು ಥರ ಜನ ಇರ್ತಾರೆ. ಒಂದು ಬೀಚನ್ನು ಇಷ್ಟಪಡೋರು, ಇನ್ನೊಂದು ಬೆಟ್ಟಗಳನ್ನು ಇಷ್ಟಪಡೋರು. ಇವರ ಮಧ್ಯೆ ಸುಮಾರು ವರ್ಷಗಳಿಂದ ಚರ್ಚೆ ಆಗ್ತಾನೆ ಇದೆ, ಬೀಚ್ ಒಳ್ಳೆಯದು ಬೆಟ್ಟ ಒಳ್ಳೆಯದು ಅಂತ. ಆದರೆ ನಾನಿವತ್ತು ತೋರಿಸುವಂತಹ ಜಾಗದಲ್ಲಿ ಬೀಚ್ ಕೂಡ ಇದೆ, ಬೆಟ್ಟ ಕೂಡ ಇದೆ. ಸೊ ನಾನಿವತ್ತಿರೋದು ಹೇಳ್ತೇನೆ, ನೀವೇ ನೋಡಿ. ಸೊ ನಾನಿವತ್ತಿರೋದು ವರ್ಕಳದಲ್ಲಿ, ವರ್ಕಳದ ಕ್ಲಿಫಲ್ಲಿದ್ದೇನೆ. ಸೊ ಇಲ್ಲಿ ಹೇಗೆ ಅಂದರೆ ಆ ಕಡೆ ಬೀಚ್ ಇರುತ್ತೆ, ಅದರ ಮುಂದೆ ಕಡೆ ಕ್ಲಿಫ್ ಇರುತ್ತೆ. ಕ್ಲಿಫ್ ಅಂದರೆ ಕನ್ನಡದಲ್ಲಿ ಬೆಟ್ಟ ಅಥವಾ ಗುಡ್ಡ ಅಂತ ಏನು ಕರಿತೀವಿ ಅದುವೇ. ಸೊ ಗೋಕರ್ಣದಲ್ಲಿ ಯಾವ ಥರ ಇದೆ ಅದೇ ಥರನೇ ಇದೆ. ಆದರೆ ಇಲ್ಲಿ ಇನ್ನೂ ಫೇಮಸ್ ಏನಂದರೆ ಈ ಕ್ಲಿಫ್ನಲ್ಲಿ ಅಲ್ಲಲ್ಲಿ ರೆಸ್ಟೋರೆಂಟ್ಸ್ಗಳಿದೆ, ಕೆಫೆಗಳಿದೆ. ಹಾಗೆಯೇ ಇಲ್ಲಿಂದ ಸನ್ಸೆಟ್ ಅಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣುತ್ತೆ. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಈ ಕ್ಲಿಫ್ನ ಮೇಲೆ ಹಲವಾರು ಕೆಫೆಗಳು, ರೆಸ್ಟೋರೆಂಟ್ಗಳು, ಹಾಗೆಯೇ ಬೇರೆ ಬೇರೆ ರೀತಿಯ ಸುಂದರ ಬಟ್ಟೆಗಳನ್ನು, ಕ್ಯಾಪ್ಗಳನ್ನು ಕೂಡ ಮಾರ್ತಾರೆ. ನೀವೇನಾದರೂ Varkala ಬಂದರೆ ಇಲ್ಲಿ ಶಾಪಿಂಗ್ ಮಾಡೋದನ್ನು ಮರೀಲೇಬೇಡಿ. ಹಾಗೆಯೇ ನಿಮಗೇನಾದರೂ ಬಾರ್ಗೇನ್ ಮಾಡೋ ಪ್ರತಿಭೆ ಇದ್ದರೆ ಇಲ್ಲಿ ತುಂಬಾ ಒಳ್ಳೆಯದು. ಬನ್ನಿ ಹಾಗಿದ್ರೆ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ.
Colour white no
It's not white, but only the little, this is little bit front, little bit
Okay, other colour अच्छा लगेगा ये।
grey, grey, grey चाहिए।
One minute,
grey में
ब्लैक दिखाओ एक बार। नहीं, वो मैजिक शो दिखेगा।
हम्म,
ओ, ओ ग्रे दे दो एक बार, रेड और ग्रे ट्राई करेगा
ये रेड उठाओ, ग्रे।
शायद वही अच्छा है ना।
हाँ वही,
कौन सा अच्छा है?
ये अच्छा है।
अच्छा है, ओके वही दे दो। डिस्काउंट नहीं?
नहीं भैया, डिस्काउंट नहीं है।
हमारा वीडियो देख के आदमी लोग आते हैं यूट्यूब में।
अच्छा है। <laughs>
गूगल पे
हाँ, गूगल पे है। बस आपके लिए वन फिफ्टी ले रहा है कोई। बस लोग अंग्रेज लोग का अलग प्राइस हो जाता है, इंडियन लोग तो नहीं है। हमारा इंडियन लोग है करके हम लोग मैनेज करके बिजनेस कर।
कितना? गूगल पे।
वन फिफ्टी एक मिनट।
ಸೊ ನೋಡಿ ಯಾವ ಥರ ಇದೆ, ಸೂಪರ್ ಅಲ್ವಾ? Varkala ಬಂದಮೇಲೆ ವರ್ಕಳದ ಒಂದು ಫೀಲ್ ಕೊಡೋದಿದ್ರೆ ಹೇಗೆ ನಿಮಗೆಲ್ಲ. ಸೊ ಹಾಗಾಗಿ ಈ ಕ್ಯಾಪ್. ಸೊ ಇಲ್ಲಿ ಯಾವುದು ಒಳ್ಳೆ ರೆಸ್ಟೋರೆಂಟ್ ಇದೆ ಅಥವಾ ಕೆಫೆ ಯಾವುದಿದೆ ಅಂತ ನೋಡ್ಕೊಳ್ಳೋ ಬರೋಣ. ಯಾಕಂದರೆ ಸುಮಾರು ಅಂದರೆ ಸುಮಾರು ಕೆಫೆ ಉಂಟು ಇಲ್ಲಿ. ಅದರಲ್ಲಿ ಫೇಮಸ್ ಆಗಿರುವಂಥದ್ದು ಅಬ್ಬಾಸ್ ಕೆಫೆ ಅಂತ ಆಗಿರ್ಬೋದು, ಡಾರ್ಜಿಲಿಂಗ್ ಕೆಫೆ ಅಂತ ಆಗಿರ್ಬೋದು, ಮತ್ತು ಸುಮಾರು ಸುಮಾರು ಆ ಕಡೆ ಈ ನಡ್ಕೊಂಡು ಹೋದರೆ ಸುಮಾರು ಎಂಡ್ ತನಕ ನಡ್ಕೊಂಡು ಹೋಗ್ಬೋದು, ಅಲ್ಲಿ ತನಕ ಕೆಫೆ ಇದೆ. ಸೊ ನೋಡುವ ಯಾವ ಥರ ಇದೆ ಅಂತ. ಒಂದು ಪ್ರಾಬ್ಲಮ್ ಏನಂದರೆ, ನಾನು ಡೈಲಿ ಇಂಡಿಯನ್ ಬ್ರೇಕ್ಫಾಸ್ಟ್ ಮಾಡಿ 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 ಇಲ್ಲಿ ಜಾಸ್ತಿ ಫಾರಿನರ್ಸ್ ಅವರಿರೋದು. ಸೊ ನೋಡ್ಬೋದು. ಸೊ ಜಾಸ್ತಿ ಫಾರಿನರ್ಸ್ ಅವರು ಆಗಿರೋದ್ರಿಂದ ಇಲ್ಲಿ ಇಂಡಿಯನ್ ಬ್ರೇಕ್ಫಾಸ್ಟ್ ಸಿಗೋದು ತುಂಬ ಅಂದರೆ ತುಂಬ ಕಷ್ಟ. ಸೊ ನೋಡಿ ನನ್ನ ಹಿಂದೆಗಡೆ ಬೀಚ್ ಯಾವ ಥರ ಕಾಣ್ತಾ ಇದೆ ಅಂತ. ಸೊ ಇಲ್ಲಿಂದ ಒಂದು ಫೋಟೋ ತಗೊಂಡು ಬರೋಣ ಬನ್ನಿ. ಸೊ ಕೆಫೆಗಳನ್ನು ಹುಡುಕ್ತಾ ಹೋಗ್ತಾ ಇದ್ದೇನೆ. ಸೊ ಈ ಕಡೆ ನೋಡ್ಬೋದು ಬೀಚ್. ಸೊ ಇಲ್ಲಿಂದ ಯಾವುದೋ ಒಂದು ಬಿಂದೂಸ್ ಕೆಫೆ ಅಂತ ಇದೆ, ರಿಯಲ್ ಇಟಾಲಿಯನ್ ಕಾಫಿ ಅಂತೆ. ಸೊ ನೋಡುವ, ಜಾಸ್ತಿಯಾಗಿ ನಾನು ಗೂಗಲಲ್ಲಿ ನೋಡಿದ್ದೇನೆ. Bindu's cafe, is it open? Open open cafe open hey? Open ಉಂಡು ಉಂಡಲ್ಲ ಇರಿಕೆ. ಸೊ ನೋಡಿ, ಇದುವೇ ಬಿಂದೂಸ್ ಕೆಫೆ. ಸೊ ಇಲ್ಲಿ ಏನು ತಿಂತೇವೆ ಅಂತ ನೋಡ್ಬೇಕಷ್ಟೇ. ಭಯಂಕರ ವೆಯಿಲಲ್ಲು. ಇನ್ಸೈಡ್ ಪ್ಲೇಸ್ ಹೇ? ಓ ಯಾ ಬೆಟರ್. ಸೊ ತುಂಬ ಬಿಸಿಲಿಲ್ಲಿ, ಸೊ ಹಾಗಾಗಿ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. What do you recommend Breakfast
Like breakfast, no, breakfast only sandwich, veg cheese spider
sandwich, cheese chilli sandwich, something special breakfast?
only sandwich.
Only sandwich. Okay okay. Can you give me cheese chilli sandwich?
Cheese
One tea.
tea not available, only coffee.
Okay, coffee. Which coffee?
Salt.
Okay, Uh, give me espresso normal.
Espresso normal without milk, no milk.
Without milk, is it?
Yes. With milk is cappuccino, latte.
Uh, Yeah, cappuccino is better.
Yeah.
So breakfast, English breakfast ಸಿಗುತ್ತೆ ಅಂತ ಬಂದೆ, ಆದರೆ ಬ್ರೇಕ್ಫಾಸ್ಟ್ ಯಾವುದಿಲ್ಲ. ಸೊ ಸದ್ಯಕ್ಕೆ ನಾವು ಸ್ಯಾಂಡ್ವಿಚ್ ತಿನ್ನುವ. ಸ್ಯಾಂಡ್ವಿಚ್ ದೊಟ್ಟಿಗೆ ಟೀ ಬೇಕಂತಿದ್ದೆ, ಯಾಕಂದರೆ ನಾವು ಡೈಲಿ ಬೆಳಗಾಗ ಟೀ ಒಂದು ಅಡಿಕ್ಷನ್ ಆಗಿಬಿಟ್ಟಿದೆಲ್ಲ. ಸೊ ಹಾಗಾಗಿ ಟೀ ಕುಡಿಯುವ ಅಂತ ಇದ್ದೆ, ಆದರೆ ಟೀ ಇಲ್ಲಂತೆ. ಬಟ್ ಜಾಸ್ತಿಯಾಗಿ ಕೇಳಿ ಬರೋ ಕ್ಯಾಪಚಿನೋ ಅಂತ ಏನಿದೆ ಅದನ್ನು ಕುಡಲಿಕ್ಕೆ ಹೋಗ್ತಾ ಇದ್ದೆ. Hi bro, how are you?
Hi, fine, thanks.
Where from?
Poland,
Poland, yeah. How's Varkala?
beautiful.
Uh, How many days you have been here?
Mm, like three days, but I was here one and a half year ago.
Okay. Okay.
Yeah, yeah, yeah. So I'm second time,
Okay. This is my second time as well.
but first time in monsoon time.
Okay.
I was a little bit wondering how it will be, but it's great. I like. I mean, if it's not raining heavy.
Yeah, it's not raining, that's all.
Yeah. And where are you from?
I'm from uh, Karnataka. You know Mangalore?
Yes, I know. I I was in Hampi and Gokarna.
Okay. Okay. Gokarna is very near to us.
I love Go I love Gokarna. It's a very beautiful place.
Oh, is it? Varkala is uh, uh, almost similar to this place.
Yes, but the town Gokarna I like with the temples and everything is very cozy and very picturesque also.
Yeah.
Here it's not so I mean the the beach is very nice, but the town it's not so like like Gokarna I have to say it's really nice.
Okay. Better. I've been to Gokarna already.
Mm.
I do travel lots, travel content.
Mm-hmm. So I'm from Mangalore.
Yeah, Mangalore.
I've never been there.
You know, you know Mangalore?
No, I
Tulu, Tulu Barpundu. We speak Tulu. Encha ullar.
I know where is it, but I've never been there.
Oh.
Mm.
Irna Pudardada means what's your name?
Ah.
Irna Pudardada. I, I teach you Tulu.
<laughs>
Okay. Enjoy, enjoy your coffee. Yeah.
Yeah, thank you. It's very good coffee here.
Yeah, yeah.
Very nice place and beautiful view.
Yeah, is it? Yeah, exactly. Your name, by the way?
Bartek.
Bartek. Bartek.
<laughs> Yes.
Uh, B H A. B H A, right?
Huh?
B.
Yeah, B.
Bartek. So hi, say hi to our subscribers.
From B. Hello. Hi. <laughs>
ಸೊ ಹಾಗೆ ಸೊ ಈಗ ಆರ್ಡರ್ ಮಾಡಿದ್ದೇನೆ ಕ್ಯಾಪಚಿನೋ ಮತ್ತು ಇಲ್ಲಿನ ಸ್ಯಾಂಡ್ವಿಚ್. ಸೊ ಈ ಕೆಫೆ ತುಂಬ ಅಂದರೆ ತುಂಬ ಎಕನಾಮಿಕಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಜಾಸ್ತಿ ನಾನು ಕೆಫೆಗಳನ್ನು ನೋಡಿದ ಹಾಗೆ ಎಲ್ಲ ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಆಗೋದೇ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ರುಪೀಸಿಂದ. ಆದರೆ ಇಲ್ಲಿ ಸ್ಯಾಂಡ್ವಿಚ್ ಒಂದು ಒನ್ ಫಿಫ್ಟಿಗೆ ಸ್ಟಾರ್ಟ್ ಆಗಿದೆ. ಸೊ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕರೆಕ್ಟಾಗಿ ಹೇಳ್ತೇನೆ ಎಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡ್ಬೋದು, ಹಾಗೆಯೇ ಎಲ್ಲಿ ಲಂಚ್ ಮಾಡ್ಬೋದು, ಎಲ್ಲಿ ಡಿನ್ನರ್ ಮಾಡ್ಬೋದು ಅಂತ. ಸೊ ಸದ್ಯಕ್ಕೆ ಈ ಆರ್ಡರ್ ಮಾಡಿದಂಥ ಫುಡ್ ಬರಲಿ, ಅಷ್ಟು ತನಕ ಈ ವ್ಯೂ ನೋಡ್ಕೊಂಡು ಬನ್ನಿ. ಸೊ ನಾನೇನು ಕ್ಯಾಪಚಿನೋ ಆರ್ಡರ್ ಮಾಡಿದ್ದೆ, ಅದು ಬಂದಿದೆ. ಸೊ ನೋಡಿ ಕ್ಯಾಪಚಿನೋ. ಓ, ಇದು ಫ್ರೀ ಕುಕೀಸ್, ಇದೇ ಒಳ್ಳೇದುಂಟು, ಇದನ್ನು ಹತ್ತು ಹೇಳ್ಬೋದಿತ್ತ ಅಂತ. ಬಟ್ ಒಂದೇ ಹೇಳಬೇಕು, ಇಲ್ಲಿಂದ ಒಂದು ಕಾಫಿ ಕುಡಿತಾ ಟೀ ಕುಡಿತಾ ಮಾತಾಡೋದೇ ಒಂದು ಖುಷಿ ಮಾರ್ರೆ. ಯಾಕಂದರೆ ಆ ಕಡೆ ಸಮುದ್ರ, ಈ ಕಡೆ ಒಂದು ಪೀಸ್ಫುಲ್ ಆಗಿರುವಂತಹ ಒಂದು ಪ್ಲೇಸ್, ಹಾಗೆಯೇ ನಮ್ಮ ಕೈಯಲ್ಲಿ ಒಂದು ಕಾಫಿ ಮತ್ತು ಫ್ರೀಯಾಗಿ ಸಿಗಿದಂಥ cookies, sandwich. Thank you. So ಹಾಗೆಯೇ ನಾವು ಆರ್ಡರ್ ಮಾಡಿದಂತಹ ಸ್ಯಾಂಡ್ವಿಚ್ ಕೂಡ ಬಂದಿದೆ.
Varkala ಕ್ಲಿಫ್ ಪಕ್ಕದಲ್ಲಿರುವ ಈ ಸುಂದರ ಕೆಫೆಗಳು ವಿಶೇಷವಾಗಿದೆ. ಸಮುದ್ರ ತೀರದ ಮುಂದೆ ಕೂತ್ಕೊಂಡು ಒಳ್ಳೆಯ ಆಹಾರವನ್ನು ಸವಿಯುವ ಅನುಭವ ತುಂಬ ಖುಷಿ ಕೊಡುತ್ತೆ. ಇಲ್ಲಿನ ಕೆಫೆಗಳಲ್ಲಿ ನಿಮಗೆ ಬೇರೆ ಬೇರೆ ಪ್ರಾಂತ್ಯದ ರುಚಿಯನ್ನು ಸವಿಯಲು ಸಿಗ್ತದೆ. ಇಂಡಿಯನ್, ಇಟಾಲಿಯನ್, ಚೈನೀಸ್, ಇಂಟರ್ನ್ಯಾಷನಲ್ ಮುಂತಾದವು. ಇಲ್ಲಿ ಒಂದು ಕೈಯಲ್ಲಿ ಕಾಫಿಯನ್ನು ಹಿಡ್ಕೊಂಡು ಸಮುದ್ರವನ್ನೇ ನೋಡುತ್ತಾ ಅಲೆಗಳ ಶಬ್ದವನ್ನು ಅನುಭವಿಸುವ ಆ ಮಜಾನೇ ಬೇರೆ ರೀ. ಹಾಗೆಯೇ ಸಂಜೆಯ ಸಮಯದಲ್ಲಿ ಇಲ್ಲಿ ಹಲವಾರು ಕೆಫೆಗಳು ಲೈವ್ ಮ್ಯೂಸಿಕ್ ಮತ್ತು ಸೂರ್ಯ ಮುಳುಗುವ ದೃಶ್ಯ ನೋಡಲಿಕ್ಕೆ ಉತ್ತಮವಾಗಿದೆ.
ಸೊ ಕಾಫಿ ಎಲ್ಲ ಕುಡ್ದಾಯಿತು. ಸೊ ಒಂದು ಒಳ್ಳೆಯ ರೆಸ್ಟೋರೆಂಟ್ ಅಂತಲೇ ಹೇಳ್ಬೋದು, ಬಿಂದೂಸ್ ಕೆಫೆ ಅಂತ. ತುಂಬ ಎಕನಾಮಿಕಲ್ ಪ್ರೈಸ್. ಎಕನಾಮಿಕಲ್ ಅಂದರೆ ಇಲ್ಲಿನ ವರ್ಕಲಕ್ಕೆ ಕಂಪೇರ್ ಮಾಡಿದರೆ ಒಂದು ಒಳ್ಳೆ ರೇಟ್ ಅಂತಲೇ ಹೇಳ್ಬೋದು. ಕ್ಯಾಪಚಿನೋ ಮತ್ತು sandwich. So English breakfast try ಮಾಡುವ ಅಂತ ಇದ್ದೆ, ಆದರೆ ಅದೇನು ಸಿಕ್ಕಿಲ್ಲ. ಸೊ ನೋಡುವ, ಮಧ್ಯಾಹ್ನದ ಹೊತ್ತಿಗೆ ಲಂಚಿಗೆ ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡ್ಬೋದಾ ಅಂತ. ಸೊ ಸದ್ಯಕ್ಕೆ ನಾನೀಗ ಇಲ್ಲಿಂದ ಬ್ಲ್ಯಾಕ್ ಬೀಚ್ ಅಂತ ಇದೆ, ವರ್ಕಳದಲ್ಲಿ ಫೇಮಸ್ ಆಗಿರುವಂಥದ್ದೇ ಸುಮಾರು ಬೀಚ್ಗಳಿದೆ. ಅದರಲ್ಲಿ ಒಂದು ಈ ಬ್ಲ್ಯಾಕ್ ಬೀಚ್. ಅಂದರೆ ಅಲ್ಲಿ ಫೇಮಸ್ ಏನಂತ ಅಲ್ಲೇ ಹೋಗಿ ತೋರಿಸ್ತೇನೆ, ಬನ್ನಿ. ಸೊ Varkala ಜಾಸ್ತಿಯಾಗಿ ಫೇಮಸ್ ಆಗಿರುವಂಥದ್ದೇ ಇಲ್ಲಿನ ಬೀಚ್ಗಳಿಗೆ. ಈ ಫಾರಿನರ್ಸ್ ಅವರಾಗಿರಲಿ, ಟೂರಿಸ್ಟ್ಗಳಾಗಿರಲಿ ಜಾಸ್ತಿ ಬರೋದು ಇಲ್ಲಿ ಬೀಚಲ್ಲಿ ಸ್ನಾನ ಮಾಡಲಿಕ್ಕೆ, ಹಾಗೆಯೇ ಸನ್ ಬಾತ್ ತಗೊಳ್ಳಿಕ್ಕೆ. ಆದರೆ ಈಗ ಮಳೆಗಾಲ ಆಗಿರೋದ್ರಿಂದ ಯಾರನ್ನು ನೀರಿಗೆ ಬಿಡ್ತಾ ಇಲ್ಲ. ಹಾಗೇನೆ ಇಲ್ಲಿ ಹಗ್ಗ ಕೂಡ ಹಾಕಿದ್ದಾರೆ, ಡೇಂಜರ್ ಅಂತ ಬೋರ್ಡ್ ಕೂಡ ಇದೆ. ಸೊ ಈಗ ನಾನಿರೋದು ವರ್ಕಳದ ಬ್ಲ್ಯಾಕ್ ಸ್ಯಾಂಡ್ ಬೀಚಲ್ಲಿ. ಈ ಬ್ಲ್ಯಾಕ್ ಸ್ಯಾಂಡ್ ಬೀಚಲ್ಲಿ ಹೆಸರಲ್ಲಿ ಇದ್ದಾಗೆ ಇಲ್ಲಿನ ಸ್ಯಾಂಡ್ ಏನಿದೆ ಅಥವಾ ಹೊಯ್ಗೆ ಏನಿದೆ ಅದು ಬ್ಲ್ಯಾಕ್ ಕಲರ್ ಅಲ್ಲಿರೋದ್ರಿಂದ ಇದನ್ನು ಬ್ಲ್ಯಾಕ್ ಸ್ಯಾಂಡ್ ಬೀಚ್ ಅಂತ ಕರೀತಾರೆ. ಸೊ ನೋಡಿ, ಹೈ ಡಾಗ್. ಸೊ ನೋಡಿ, ಈ ಸ್ಯಾಂಡ್ ಏನಿದೆ ಅದು ಬ್ಲ್ಯಾಕ್ ಕಲರ್ ಅಲ್ಲಿರೋದ್ರಿಂದ ಇದನ್ನು ಬ್ಲ್ಯಾಕ್ ಸ್ಯಾಂಡ್ ಬೀಚ್ ಅಂತ ಕರೀತಾರೆ. ಸೊ ಹಾಗೆಯೇ ನೀವೇನಾದರೂ ವರ್ಕಳಕ್ಕೆ ಬರೋದಂತಾದರೆ ಕೆಲವರು ಇದನ್ನು ಆಗಲೇ ಹೇಳಿದೆ ಮಿನಿ ಗೋವಾ ಅಂತ ಕರೀತಾರೆ. ಸೊ ಪಬ್ಬನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿ ಮತ್ತು ಲೈವ್ ಮ್ಯೂಸಿಕನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿ ಬರ್ತಾರೆ. ಹಾಗೆ ಇರುವಂತಹ ಒಂದು ಜಾಗ ಈ ಕೆಫೆ ಸ್ಯಾಂಡಿ ಬೇ. ಸೊ ನೀವೇನಾದರೂ ಬರೋದಂತಾದರೆ ಇಲ್ಲಿ ಕೂಡ ಬರ್ಬೋದು. ಅದಕ್ಕೆ ಆದಂತಹ ಎಂಟ್ರಿ ಫೀಸ್ ಕೂಡ ಇರುತ್ತೆ. ಇದರ ಆ ಕಡೆ ಕೂಡ ಎಡವ ಬೀಚ್ ಆಗಲಿ ಹಾಗೆಯೇ ಕಪ್ಪಿಲ್ ಬೀಚ್ ಆಗಲಿ ಆ ಕಡೆ ಕೂಡ ಹೋಗ್ಬೋದು. ಆದರೆ ಈಗ ನೋಡಿ ಫುಲ್ ನೀರು ನಿಂತಿದೆ. ಸೊ ಹಾಗೆಯೇ ಈ ವರ್ಕಳದಲ್ಲಿ ಬೀಚ್ ಮತ್ತು ಕ್ಲಿಫ್ ಮಾತ್ರ ಅಲ್ಲ, ಬೇರೆ ಇನ್ನಷ್ಟು ಜಾಗಗಳನ್ನು ನೋಡುವಂಥದ್ದಿದೆ. ಅದರಲ್ಲಿ ಒಂದು ಈ ಎಕ್ವೇರಿಯಂ. ಈ ಎಕ್ವೇರಿಯಮಲ್ಲಿ ಯಾವುದೆಲ್ಲ ಮೀನುಗಳಿದೆ, ಎಷ್ಟು ಮೀನುಗಳಿದೆ, ಯಾವ್ಯಾವ ಜಾತಿಯ ಮೀನುಗಳಿದೆ ಅಂತ ನೋಡ್ಕೊಂಬರೋಣ. ಸೊ ಇಲ್ಲಿ ಬರೋದಂತಾದರೆ ನಾನು ಆಗಲೇ ಬ್ಲ್ಯಾಕ್ ಬೀಚ್ ಏನು ಬಂದೆ, ಅದರಿಂದ ಒಂದು ಐದು ನಿಮಿಷ ನಡೆದ್ರೆ ಈ ನ್ಯಾಷನಲ್ ಎಕ್ವೇರಿಯಂ ಅಥವಾ ಈ ಕೇರಳ ನ್ಯಾಷನಲ್ ಎಕ್ವೇರಿಯಂ ಬರುತ್ತೆ. ಸೊ ಇಲ್ಲಿ ಎಂಟ್ರಿ ಫೀಸ್ ಒಬ್ಬರಿಗೆ ತರ್ಟಿ ರುಪೀಸ್ ಆಗ್ತದೆ. ಸೊ ಬನ್ನಿ ಒಳಗಡೆ ಎಕ್ವೇರಿಯಂ ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಈ Varkala ಕೇವಲ ಬೀಚ್ಗಳಿಗೆ ಮತ್ತು ಕೆಫೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ಎರಡು ಸಾವಿರ ವರ್ಷ ಇತಿಹಾಸವುಳ್ಳ ದೇವಸ್ಥಾನ ಕೂಡ ಇದೆ. ಅದು ನನ್ನ ಹಿಂದೆಗಡೆ ಕಾಣಿಸ್ತಿರುವಂತಹ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನ Varkala. ಸೊ ನೀವೇನಾದರೂ Varkala ಬಂದರೆ ಈ ದೇವಸ್ಥಾನಕ್ಕೆ ಖಂಡಿತ ಭಕ್ತಿಯಿಂದ ಬನ್ನಿ. ಹಾಗೆಯೇ ಈ ದೇವಸ್ಥಾನವನ್ನು ವಿಷ್ಣು ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನದ ಒಳಗಡೆ ಹೋಗಿ ಬರೋಣ ಬನ್ನಿ.
ಸೊ ಇದಿಷ್ಟು ವರ್ಕಲದ ಬಗ್ಗೆ. ಸೊ ನಾನು ನಿಮಗೆ ವರ್ಕಲದ ಬೀಚ್ಗಳನ್ನು ತೋರಿಸಿದೆ, ನಾರ್ತ್ ಕ್ಲಿಫಲ್ಲಿರುವಂತಹ ಕೆಫೆಗಳನ್ನು ತೋರಿಸಿದ್ದೆ, ಮತ್ತು ಫೇಮಸ್ ಆಗಿರುವಂತಹ ದೇವಸ್ಥಾನವನ್ನು ಕೂಡ ತೋರಿಸಿದ್ದೆ. ಸೊ ನೀವು ಕೂಡ ಈ ವರ್ಕಲಕ್ಕೆ ಬರ್ಬೋದು. ಸೊ ನೀವು ಈ ವರ್ಕಲಕ್ಕೆ ಫುಡ್ಗೋಸ್ಕರ ಅಂತಾದರೂ ಬರ್ಬೋದು, ಬೀಚಸನ್ನು ನೋಡಲಿಕ್ಕೋಸ್ಕರ ಅಂತ ಬರ್ಬೋದು, ಅಥವಾ ಇಲ್ಲಿನ ಕಲ್ಚರನ್ನು ಕೂಡ ಎಂಜಾಯ್ ಮಾಡಲಿಕ್ಕೆ ಬರ್ಬೋದು. Thank you for joining me on this journey. ಇನ್ನಷ್ಟು ಇನ್ನಷ್ಟು ಜಾಗಗಳನ್ನು ಕವರ್ ಮಾಡ್ತೇನೆ. ಸೊ ಆ ಜಾಗಗಳನ್ನು ನೀವೇನಾದ್ರು ನೋಡಬೇಕಂತಾದರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವೇನಾದರೂ Varkala ಬರೋದಂತ ಆದರೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೇನೆ, ನೀವು ಹೇಗೆ ಬರ್ಬೋದು, ಯಾವುದೆಲ್ಲ ಜಾಗಗಳನ್ನು ಕವರ್ ಮಾಡ್ಬೋದು ಅಂತ. See you, take care, bye bye. ಹೋಗೋ ಮೊದಲು ಒಂದು ಬ್ಯೂಟಿಫುಲ್ ಸನ್ಸೆಟನ್ನು ನೋಡ್ಕೊಂಡು ಬರೋಣ ಬನ್ನಿ.
ಹೇಗಾಯಿತು ನಿಮಗೆ ನಮ್ಮ ಈ ವರ್ಕಳದ ವಿಡಿಯೋ? ಇದೊಂದು ಮರೆಯಲಾಗದ ಯಾತ್ರ ಅಂತಲೇ ಹೇಳ್ತೇನೆ. ಈ ಯಾತ್ರ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಹಾಗೆಯೇ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ನೀವು ಕೂಡ ನಿಮ್ಮವರೊಂದಿಗೆ ಈ ವರ್ಕಲಕ್ಕೆ ಖಂಡಿತ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಲೇಬೇಕು. ಹಾಗಿದ್ರೆ ಬನ್ನಿ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.